ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನೀವು ಇದನ್ನು ನಂಬಲಾರಿರಿ. ಒಬ್ಬ ವಿದೇಶಿ ಮಹಿಳೆ ಮಸೀದಿಯೊಳಗೆ ಪ್ರವೇಶಿಸಿ ಭಕ್ತರಿಗೆ ನಿಷಿದ್ಧವಾದ ಒಂದು ಕೆಲಸವನ್ನು ಮಾಡಿದಳು. ಅಲ್ಲಾಹನ ದೈವಿಕ ಶಿಕ್ಷೆಯನ್ನು ನೋಡಿ ಆತನಿಗೆ ಮಹಿಮೆ. ನೀವು ಮುಸ್ಲಿಮರಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಲು ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಜೊತೆಗೆ ಈ ವಿಡಿಯೋವನ್ನು ಎಷ್ಟು ಮುಸ್ಲಿಮರು ನೋಡುತ್ತಿದ್ದಾರೆ ಎಂದು ನಮಗೆ ತಿಳಿಯಲಿ. ಒಳ್ಳೆಯದಕ್ಕೆ ಇತರರನ್ನು ಮಾರ್ಗದರ್ಶನ ಮಾಡುವವನು ಅದನ್ನು ಮಾಡಿದವನಂತೆಯೇ ಇರುತ್ತಾನೆ. ಒಬ್ಬ ಮಹಿಳೆ ಸಾಮಾಜಿಕ ಮಾಧ್ಯಮದ ಮೂಲಕ ಪರಿಚಯವಾದ ಸ್ನೇಹಿತನನ್ನು ಭೇಟಿಯಾಗಲು ಒಂದು ಅರಬ್ ದೇಶಕ್ಕೆ ಪ್ರಯಾಣಿಸಿದಳು. ನಗರದ ಅದ್ಭುತ ವಾಸ್ತುಶಿಲ್ಪ, ಲ್ಯಾಂಡ್ಮಾರ್ಕ್ಗಳು ಮತ್ತು ಪ್ರವಾಸಿಗರ ಆಕರ್ಷಣೆಯ ಸ್ಥಳಗಳು ಅವಳನ್ನು ಆಕರ್ಷಿಸಿದವು. ಒಂದು ದಿನ ನಗರದಲ್ಲಿ ಅಲೆದಾಡುತ್ತಿರುವಾಗ ಅವಳು ಮೊದಲ ಬಾರಿಗೆ ಒಂದು ಭವ್ಯವಾದ ಇಸ್ಲಾಮಿಕ್ ಮಸೀದಿಯನ್ನು ಕಂಡಳು. ಅಲ್ಲಿ ದೊಡ್ಡ ಗುಂಪಿನ ಭಕ್ತರು ಸಂಪೂರ್ಣ ಒಗ್ಗಟ್ಟಿನಿಂದ ನಿಂತಿದ್ದರು. ಅವಳ ಕುತೂಹಲ ಹೆಚ್ಚಾಯಿತು ಮತ್ತು ಅವಳು ತನ್ನ ಸ್ನೇಹಿತನಿಗೆ ಅವರು ಏನು ಮಾಡುತ್ತಿದ್ದಾರೆ ಮತ್ತು ಅವನು ಏಕೆ ಅವರೊಂದಿಗಿಲ್ಲ ಎಂದು ಕೇಳಿದಳು. ಅವರು ಅಲ್ಲಾಹು ತಾಲಾನಿಗೆ ಪ್ರಾರ್ಥನೆ ಮಾಡುತ್ತಿದ್ದಾರೆ ಮತ್ತು ಜಗತ್ತಿನ ಯಾವುದೇ ವಿಷಯವೂ ಅವರ ಗಮನವನ್ನು ತಿರುಗಿಸಲು ಸಾಧ್ಯವಿಲ್ಲ ಎಂದು ಅವನು ವಿವರಿಸಿದನು. ತನ್ನ ಸೌಂದರ್ಯದಲ್ಲಿ ಆತ್ಮವಿಶ್ವಾಸ ಹೊಂದಿದ್ದ ಆ ಹುಡುಗಿ ಭಕ್ತರ ಗಮನವನ್ನು ತಿರುಗಿಸಲು ಪ್ರಯತ್ನಿಸಿ ತನ್ನನ್ನು ತಾನೇ ಸವಾಲಿಗೆ ಒಡ್ಡಿಕೊಂಡಳು. ತನ್ನ ರೂಪ ಮತ್ತು ಸಾನ್ನಿಧ್ಯವು ಅವರ ಗಮನವನ್ನು ತಿರುಗಿಸಲು ಸಾಕು ಎಂದು ಅವಳು ನಂಬಿದ್ದಳು. ಈ ಯೋಚನೆಯೊಂದಿಗೆ ಅವಳು ಮಸೀದಿಯೊಳಗೆ ಪ್ರವೇಶಿಸಿ ಅವರನ್ನು ಕಿರಿಕಿರಿಗೊಳಿಸಲು ಉದ್ದೇಶಪೂರ್ವಕವಾಗಿ ಚಲನೆಗಳನ್ನು ಮಾಡಿದಳು. ಆದರೆ ಅವಳನ್ನು ಆಶ್ಚರ್ಯಗೊಳಿಸುವಂತೆ ಒಬ್ಬ ಭಕ್ತನೂ ಸಹ ಅವಳ ಸಾನ್ನಿಧ್ಯವನ್ನು ಗಮನಿಸಲಿಲ್ಲ. ಇದು ಅವಳನ್ನು ಸಂಪೂರ್ಣವಾಗಿ ಆಶ್ಚರ್ಯಗೊಳಿಸಿತು. ಪ್ರಾರ್ಥನೆ ಮುಗಿದ ನಂತರ ಅವಳು ಭಕ್ತರನ್ನು ಮುನ್ನಡೆಸಿದ್ದ ವ್ಯಕ್ತಿಯನ್ನು ಸಂಪರ್ಕಿಸಿ ಅವರು ಏನು ಮಾಡಿದ್ದರು ಎಂದು ಕೇಳಿದಳು. ಅವರು ಅಲ್ಲಾಹು ತಾಲಾನಿಗೆ ವಿನಮ್ರತೆಯಿಂದ ಮತ್ತು ಆಳವಾದ ಸಂಬಂಧದೊಂದಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. ಯಾವುದೇ ವಿಷಯವೂ ಅವರ ಭಕ್ತಿಯನ್ನು ಭಂಗಗೊಳಿಸಲು ಸಾಧ್ಯವಿಲ್ಲ ಎಂದು ಅವನು ವಿವರಿಸಿದನು. ಸಂಶಯಾಳುವಾಗಿದ್ದ ಅವಳು ಅವನ ಮಾತುಗಳನ್ನು ನಂಬದಿರುವುದಾಗಿ ಒಪ್ಪಿಕೊಂಡಳು. ಅವನು ತಾಳ್ಮೆಯಿಂದ ವಿವರಿಸಿದನು, ಪ್ರಾರ್ಥನೆಯು ಒಬ್ಬ ದಾಸನಿಗೂ ಅವನ ಒಡೆಯನಿಗೂ ನಡುವಿನ ವೈಯಕ್ತಿಕ ಸಂಬಂಧವಾಗಿದೆ. ನಂತರ ಅವನು ಪವಿತ್ರ ಕುರಾನ್ನಿಂದ ಆಯತ್ಗಳನ್ನು ಓದಿದನು. ಆ ಕ್ಷಣದಲ್ಲಿ ಅವಳು ಈ ಹಿಂದೆ ಎಂದೂ ಅನುಭವಿಸದ ಒಂದು ಆಳವಾದ ಭಾವನೆಯನ್ನು ಅನುಭವಿಸಿದಳು, ಅಲ್ಲಾಹು ತಾಲಾನೊಂದಿಗಿನ ವಿವರಣಾತೀತವಾದ ಸಂಬಂಧ. ಅವಳು ಭಕ್ತರು ಮಾಡಿದ ಅದೇ ಪ್ರಾರ್ಥನಾ ಚಲನೆಗಳನ್ನು ತಾನೂ ಮಾಡಬಹುದೇ ಎಂದು ಇಮಾಮ್ಗೆ ಕೇಳಿದಳು. ಅವಳು ಹಿಜಾಬ್ ಧರಿಸಬೇಕು ಮತ್ತು ವುಜೂ ಮಾಡಬೇಕು ಎಂದು ಅವನು ತಿಳಿಸಿದನು.
ಅವನ ಮಾರ್ಗದರ್ಶನವನ್ನು ಗೌರವಿಸಿ ಅವಳು ಆ ಕ್ರಮಗಳನ್ನು ಅನುಸರಿಸಿದಳು ಮತ್ತು ಅವನು ಅವಳಿಗೆ ಪ್ರಾರ್ಥನೆಯ ವಿಧಾನವನ್ನು ತಾಳ್ಮೆಯಿಂದ ಕಲಿಸಿದನು. ಆ ಅನುಭವದಲ್ಲಿ ಮುಳುಗಿದಾಗ ಅವಳಿಗೆ ಪ್ರಾರ್ಥನೆಯ ಬಗ್ಗೆ ಆಳವಾದ ಪ್ರೀತಿ ಉಂಟಾಯಿತು. ಅದು ಇಸ್ಲಾಂ ಅಂಗೀಕರಿಸಲು ಮಾರ್ಗದರ್ಶನವನ್ನು ಕೇಳಲು ಅವಳನ್ನು ಪ್ರೇರೇಪಿಸಿತು. ಇಮಾಮ್ ಅವಳ ಆರಂಭಿಕ ಅವಿಶ್ವಾಸದ ಕೃತ್ಯಕ್ಕೆ ಅಸಹಿಷ್ಣುತೆ ತೋರದೆ ತಾಳ್ಮೆಯಿಂದ ಎಲ್ಲವನ್ನೂ ವಿವರಿಸಿದನು ಮತ್ತು ಅವಳನ್ನು ಇಸ್ಲಾಮಿಗೆ ಮಾರ್ಗದರ್ಶನ ಮಾಡಿದನು. ಅವನ ಜ್ಞಾನ ಮತ್ತು ದಯೆಯು ಅವಳನ್ನು ಆಕರ್ಷಿಸಿತು ಮತ್ತು ಅವಳು ಪೂರ್ಣ ಹೃದಯದಿಂದ ಇಸ್ಲಾಂ ಅಂಗೀಕರಿಸಿದಳು. ಈ ವಿಡಿಯೋದಲ್ಲಿ ನಾವು ಎರಡು ಪ್ರಮುಖ ವಿಷಯಗಳನ್ನು ಚರ್ಚಿಸುತ್ತೇವೆ. ಒಬ್ಬ ಮನುಷ್ಯ 60 ವರ್ಷಗಳಿಂದ ಪ್ರಾರ್ಥನೆ ಮಾಡುತ್ತಿದ್ದಾನೆ, ಆದರೂ ಅಲ್ಲಾಹನು ಅವನ ಪ್ರಾರ್ಥನೆಯನ್ನು ಸ್ವೀಕರಿಸಿಲ್ಲ. ದುರದೃಷ್ಟವಶಾತ್ ಅನೇಕ ಮುಸ್ಲಿಮರು ತಿಳಿಯದೆ ಪ್ರತಿದಿನ ತಮ್ಮ ಪ್ರಾರ್ಥನೆಗಳನ್ನು ತಪ್ಪಾಗಿ ನಿರ್ವಹಿಸುತ್ತಾರೆ. ಪ್ರಾರ್ಥನೆಯು ತಿರಸ್ಕರಿಸಲ್ಪಡಲು ಕಾರಣವೇನು? 60 ವರ್ಷಗಳಿಂದ ನೀವು ಪ್ರಾರ್ಥನೆ ಮಾಡುತ್ತಿರಬಹುದು, ಆದರೆ ನಿಮ್ಮ ಪ್ರಾರ್ಥನೆಗಳು ಸ್ವೀಕರಿಸಲ್ಪಡುತ್ತಿಲ್ಲ. ಏಕೆ ಎಂದು ಗೊತ್ತೇ? ಅಬೂ ಹುರೈರ ರಜಿಯಲ್ಲಾಹು ಅನ್ಹು ಹೇಳಿದ್ದಾರೆ, ಒಬ್ಬ ಮನುಷ್ಯ 60 ವರ್ಷಗಳಿಂದ ಪ್ರಾರ್ಥನೆ ಮಾಡುತ್ತಿದ್ದಾನೆ, ಆದರೂ ಅವನ ಒಂದೇ ಒಂದು ಪ್ರಾರ್ಥನೆಯು ಸ್ವೀಕರಿಸಲ್ಪಟ್ಟಿಲ್ಲ. ಇದು ಹೇಗೆ ಸಾಧ್ಯ ಎಂದು ಕೇಳಿದಾಗ ಅವನು ಉತ್ತರಿಸಿದನು, ಏಕೆಂದರೆ ಅವನು ತನ್ನ ರುಕು, ಸುಜೂದ್, ಖಿಯಾಮ್ ಅಥವಾ ಖುಷೂನು ಪೂರ್ಣಗೊಳಿಸುವುದಿಲ್ಲ. ಉಮರ್ ಬಿನ್ ಅಲ್ ಖತ್ತಾಬ್ ರಜಿಯಲ್ಲಾಹು ಅನ್ಹು ಹೇಳಿದ್ದಾರೆ, ಒಬ್ಬ ಮನುಷ್ಯ ತನ್ನ ಜೀವನದುದ್ದಕ್ಕೂ ಇಸ್ಲಾಮಿನಲ್ಲಿ ಬದುಕಬಹುದು, ಆದರೂ ಅಲ್ಲಾಹನಿಗಾಗಿ ಒಂದೇ ಒಂದು ಸರಿಯಾದ ರಕ್ಕತ್ನು ಪೂರ್ಣಗೊಳಿಸದಿರಬಹುದು. ಇದು ಹೇಗೆ ಸಾಧ್ಯ ಎಂದು ಕೇಳಿದಾಗ ಅವನು ಉತ್ತರಿಸಿದನು, ಏಕೆಂದರೆ ಅವನು ತನ್ನ ರುಕು ಮತ್ತು ಸುಜೂದ್ನು ಪೂರ್ಣಗೊಳಿಸುವುದಿಲ್ಲ. ಇಮಾಮ್ ಅಹ್ಮದ್ ಬಿನ್ ಹಂಬಲ್ ರಹ್ಮತುಲ್ಲಾಹಿ ಅಲೈಹಿ ಹೇಳಿದ್ದಾರೆ, ಒಂದು ಕಾಲ ಬರಲಿದೆ, ಆಗ ಜನರು ಪ್ರಾರ್ಥನೆ ಮಾಡುತ್ತಾರೆ, ಆದರೆ ಅವರು ಯಥಾರ್ಥವಾಗಿ ಪ್ರಾರ್ಥನೆ ಮಾಡುವುದಿಲ್ಲ. ಇಮಾಮ್ ಅಲ್ ಗಜ್ಜಾಲಿ ರಹ್ಮತುಲ್ಲಾಹಿ ಅಲೈಹಿ ಎಚ್ಚರಿಕೆ ನೀಡಿದ್ದಾರೆ, ಒಬ್ಬ ಮನುಷ್ಯ ಒಂದು ಹೆಚ್ಚುವರಿ ಸುಜೂದ್ ನಿರ್ವಹಿಸಬಹುದು, ಅಲ್ಲಾಹನಿಗೆ ಹತ್ತಿರವಾಗುತ್ತೇನೆ ಎಂದು ಭಾವಿಸಿ, ಆದರೆ ಅಲ್ಲಾಹನ ಮೇಲೆ ಆ ಸುಜೂದ್ನ ಪಾಪವನ್ನು ಅವನ ನಗರದ ಜನರಿಗೆ ಹಂಚಿದರೆ ಅವರು ನಾಶವಾಗುತ್ತಾರೆ. ಇದು ಹೇಗೆ ಸಾಧ್ಯ ಎಂದು ಕೇಳಿದಾಗ ಅವನು ಉತ್ತರಿಸಿದನು, ಅವನು ತನ್ನ ನೆರಿಗೆಯನ್ನು ತನ್ನ ಒಡೆಯನ ಮುಂದೆ ನೆಲಕ್ಕೆ ಇಡುತ್ತಾನೆ, ಆದರೆ ಅವನ ಹೃದಯವು ವಿಚಲನಗಳು, ಪಾಪಗಳು, ಆಸೆಗಳು ಮತ್ತು ಲೌಕಿಕ ಪ್ರೀತಿಯಿಂದ ತುಂಬಿರುತ್ತದೆ. ಇದು ಯಾವ ರೀತಿಯ ಸುಜೂದ್? ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ನನ್ನ ಕಣ್ಣುಗಳ ತಂಪು ಪ್ರಾರ್ಥನೆಯಲ್ಲಿ ಸ್ಥಾಪಿತವಾಗಿದೆ. ನನ್ನ ಪ್ರಿಯ ಸಹೋದರರೇ, ಅಲ್ಲಾಹನ ಮೇಲೆ ನಿಮ್ಮ ಕಣ್ಣುಗಳ ತಂಪಾಗಿ ಮಾರ್ಪಟ್ಟ ಎರಡು ರಕ್ಕತ್ ಪ್ರಾರ್ಥನೆಯನ್ನು ನೀವು ಎಂದಾದರೂ ನಿರ್ವಹಿಸಿದ್ದೀರಾ?
ಅಲ್ಲಾಹನಿಗಾಗಿ ಎರಡು ರಕ್ಕತ್ ಪ್ರಾರ್ಥನೆ ಮಾಡಲು ಮನೆಗೆ ಮರಳಲು ನಿಮಗೆ ಎಂದಾದರೂ ಆಸೆಯಾಗಿದೆಯೇ? ರಾತ್ರಿಯಲ್ಲಿ ಅಲ್ಲಾಹನೊಂದಿಗೆ ಒಂಟಿಯಾಗಿರಲು ನಿಮಗೆ ಎಂದಾದರೂ ಆಸೆಯಾಗಿದೆಯೇ? ಅಲ್ಲಾಹು ತಾಲಾ ಹೇಳುತ್ತಾನೆ, ವಿಶ್ವಾಸಿಗಳ ಹೃದಯಗಳು ಅಲ್ಲಾಹನ ಸ್ಮರಣೆಗಾಗಿ ವಿನಮ್ರತೆ ತೋರಿಸುವ ಸಮಯ ಇನ್ನೂ ಬಂದಿಲ್ಲವೇ? ಇಬ್ನ್ ಮಸೂದ್ ಹೇಳಿದ್ದಾರೆ, ನಮ್ಮ ಇಸ್ಲಾಂ ಅಂಗೀಕಾರಕ್ಕೂ ಈ ಆಯತ್ನ ದೈವಿಕ ಸಂದೇಶಕ್ಕೂ ಕೇವಲ 4 ವರ್ಷಗಳು ಮಾತ್ರ ಇದ್ದವು. ಆದರೂ ಅಲ್ಲಾಹು ತಾಲಾ ನಮ್ಮನ್ನು ಶಾಸಿಸಿದನು. ನಮ್ಮ ವಿನಮ್ರತೆಯ ಕೊರತೆಯನ್ನು ಉಲ್ಲೇಖಿಸಿ ನಾವು ಕರಗಿದೆವು. ನಾವು ಹೊರಗೆ ಹೋಗಿ ಒಬ್ಬರು ಮತ್ತೊಬ್ಬರಿಗೆ ಹೇಳುತ್ತಿದ್ದೆವು, ನೀವು ಅಲ್ಲಾಹನ ಮಾತುಗಳನ್ನು ಕೇಳಿಲ್ಲವೇ? ವಿಶ್ವಾಸಿಗಳ ಹೃದಯಗಳು ಅಲ್ಲಾಹನ ಸ್ಮರಣೆಗಾಗಿ ವಿನಮ್ರತೆ ತೋರಿಸುವ ಸಮಯ ಇನ್ನೂ ಬಂದಿಲ್ಲವೇ? ಆಗ ನಮ್ಮೊಬ್ಬರು ಅಲ್ಲಾಹನ ಶಾಸನದಲ್ಲಿ ಕರಗಿ ಬೀಳುತ್ತಿದ್ದೆವು. ನನ್ನ ಸಹೋದರರೇ, ಈ ಆಯತ್ನಲ್ಲಿ ಅಲ್ಲಾಹು ತಾಲಾ ನಿಮ್ಮನ್ನು ಶಾಸಿಸುತ್ತಿದ್ದಾನೆ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ಪಾಪದ ಚಿಕ್ಕದಾಗಿರುವುದನ್ನು ನೋಡಬೇಡಿ, ಬದಲಿಗೆ ನೀವು ಧಿಕ್ಕರಿಸಿದವನ ಮಹಿಮೆಯನ್ನು ನೋಡಿ. ಓ ನಮ್ಮ ಒಡೆಯನೇ, ನಮ್ಮ ಪ್ರಾರ್ಥನೆಗಳನ್ನು, ನಮ್ಮ ನಿಂತಿರುವಿಕೆಯನ್ನು, ನಮ್ಮ ರುಕು, ನಮ್ಮ ಸುಜೂದ್, ನಮ್ಮ ಪ್ರಾರ್ಥನೆಗಳನ್ನು, ನಮ್ಮ ನೀತಿಯುತ ಕಾರ್ಯಗಳನ್ನು ನಮ್ಮಿಂದ ಸ್ವೀಕರಿಸು. ಓ ಅಲ್ಲಾ, ನಮ್ಮ ಪ್ರಾರ್ಥನೆಗಳಲ್ಲಿ ನಮ್ಮ ಆಶ್ವಾಸವನ್ನು ಇರಿಸು, ಅದನ್ನು ನಮ್ಮ ಕಣ್ಣುಗಳ ತಂಪನ್ನಾಗಿಸು. ಪ್ರಿಯ ಸಹೋದರರೇ, ಎರಡನೇ ವಿಷಯವು ಅತ್ಯಂತ ಮುಖ್ಯವಾಗಿದೆ. ಇದನ್ನು ನಿರ್ಲಕ್ಷಿಸಿದರೆ ನಿಮ್ಮ ಒಂದೇ ಒಂದು ಆರಾಧನೆಯೋ ಪ್ರಾರ್ಥನೆಯೋ ಅಲ್ಲಾಹನಿಂದ ಸ್ವೀಕರಿಸಲ್ಪಡುವುದಿಲ್ಲ. ಆ ವಿಷಯವೆಂದರೆ ಅಲ್ಲಾಹನು ಪ್ರಾರ್ಥನೆಗಳನ್ನು ಮತ್ತು ಆರಾಧನೆಗಳನ್ನು ಸ್ವೀಕರಿಸದ ಮೂರು ಜನರಲ್ಲಿ ಒಬ್ಬರಾಗಿರಬಾರದು. ಅಲ್ಲಾಹು ತಾಲಾ ಮೂರು ರೀತಿಯ ಜನರ ಪ್ರಾರ್ಥನೆಗಳನ್ನು ಮತ್ತು ಆರಾಧನೆಗಳನ್ನು ಸ್ವೀಕರಿಸುವುದಿಲ್ಲ. ಮೊದಲನೆಯ ರೀತಿಯವರು ಅಲಾಖ್ ಎಂದು ಕರೆಯಲ್ಪಡುತ್ತಾರೆ, ತಮ್ಮ ತಂದೆ ತಾಯಿಗಳಿಗೆ ದುಷ್ಕೃತ್ಯ ಮಾಡುವವರು. ಅವರು ತಂದೆ ತಾಯಿಗಳನ್ನು ಪಾಲಿಸುವುದಿಲ್ಲ, ಅವರೊಂದಿಗೆ ವಾದಿಸುತ್ತಾರೆ, ಗೌರವ ತೋರಿಸುವುದಿಲ್ಲ. ಇಸ್ಲಾಮಿನಲ್ಲಿ ತಂದೆತಾಯಿಗಳನ್ನು ಗೌರವಿಸುವುದು ಮತ್ತು ಕಾಳಜಿ ವಹಿಸುವುದು ಅತ್ಯಂತ ಮುಖ್ಯವಾಗಿದೆ. ಈ ವಿಷಯದಲ್ಲಿ ನಿರ್ಲಕ್ಷ್ಯ ತೋರುವವರ ಆರಾಧನೆಗಳು ಎಷ್ಟೇ ಪ್ರಾರ್ಥನೆ ಮಾಡಿದರೂ, ಉಪವಾಸ ಮಾಡಿದರೂ, ದಾನ ನೀಡಿದರೂ ಅಲ್ಲಾಹನಿಂದ ಸ್ವೀಕರಿಸಲ್ಪಡುವುದಿಲ್ಲ. ಅವರಿಗೆ ಆತನೊಂದಿಗೆ ಸಾಮೀಪ್ಯ ದೊರೆಯುವುದಿಲ್ಲ. ಎರಡನೆಯ ರೀತಿಯವರು ಅಲ್ ಮನ್ನಾನ್ ಎಂದು ಕರೆಯಲ್ಪಡುತ್ತಾರೆ. ತಮ್ಮ ದಾನಧರ್ಮಗಳ ಬಗ್ಗೆ ಅಹಂಕಾರ ಮಾಡುವವರು ಮತ್ತು ತಮ್ಮ ಒಳ್ಳೆಯ ಕಾರ್ಯಗಳನ್ನು ಪ್ರಚಾರ ಮಾಡುವವರು. ದಾನದ ನಿಜವಾದ ಉದ್ದೇಶವು ಅಲ್ಲಾಹನ ಪ್ರೀತಿಯನ್ನು ಪಡೆಯುವುದಾಗಿದೆ. ಆದರೆ ಮನ್ನಣೆ ಮತ್ತು ಪ್ರಶಂಸೆಗಾಗಿ ದಾನ ನೀಡುವವರ ದಾನವು ತಿರಸ್ಕರಿಸಲ್ಪಡುತ್ತದೆ. ಇಸ್ಲಾಂ ದಾನದಲ್ಲಿ ವಿನಮ್ರತೆ ಮತ್ತು ನಿಸ್ವಾರ್ಥತೆಯನ್ನು ಒತ್ತಿ ಹೇಳುತ್ತದೆ. ರಹಸ್ಯವಾಗಿ ದಾನ ನೀಡುವುದು ಉತ್ತಮವಾದದ್ದು. ಮೂರನೆಯ ರೀತಿಯವರು ವಂಚನಾಪರ ವ್ಯಾಪಾರಿಗಳು, ಉತ್ಪನ್ನಗಳನ್ನು ಮಾರಾಟ ಮಾಡಲು ಸುಳ್ಳು ಹೇಳುವವರು.
ವ್ಯಾಪಾರದಲ್ಲಿ ಸತ್ಯಸಂಧತೆಯು ಅತ್ಯಗತ್ಯವಾಗಿದೆ. ಆದರೆ ಗ್ರಾಹಕರನ್ನು ಮೋಸಗೊಳಿಸುವವರು ಅಕ್ರಮವಾಗಿ ಆದಾಯವನ್ನು ಗಳಿಸುತ್ತಾರೆ. ಅಂತಹ ವ್ಯಾಪಾರಿಗಳು ಅಲ್ಲಾಹನ ಕರುಣೆಯಿಂದ ವಂಚಿತರಾಗುತ್ತಾರೆ, ಏಕೆಂದರೆ ಅವರು ವಂಚನೆಯ ಮೂಲಕ ಇತರರಿಗೆ ಹಾನಿಯನ್ನುಂಟು ಮಾಡುತ್ತಾರೆ. ಇಸ್ಲಾಂ ವ್ಯಾಪಾರದಲ್ಲಿ ಸುಳ್ಳು ಮತ್ತು ವಂಚನೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸುತ್ತದೆ, ಏಕೆಂದರೆ ಅದು ಅತ್ಯಂತ ನಿಂದನೀಯ ಕೃತ್ಯವಾಗಿದೆ. ನಾವೆಲ್ಲರೂ ಇಸ್ಲಾಮಿಕ್ ಶಿಕ್ಷಣಗಳಿಗೆ ಅನುಗುಣವಾಗಿ ಬದುಕಲು, ತಂದೆತಾಯಿಗಳನ್ನು ಗೌರವಿಸಲು, ಸತ್ಯಸಂಧವಾದ ಜೀವನವನ್ನು ನಡೆಸಲು ಪ್ರಯತ್ನಿಸಬೇಕು. ಆಗ ಅಲ್ಲಾಹನು ನಮ್ಮ ಪ್ರಾರ್ಥನೆಗಳನ್ನು ಮತ್ತು ಆರಾಧನೆಗಳನ್ನು ಸ್ವೀಕರಿಸುತ್ತಾನೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿದ್ದರೆ ವಿಡಿಯೋವನ್ನು ಲೈಕ್ ಮಾಡಲು, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮತ್ತು ನೋಟಿಫಿಕೇಶನ್ ಬೆಲ್ ಆನ್ ಮಾಡಲು ಮರೆಯದಿರಿ. ಈ ವಿಡಿಯೋವನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಸಹ ಮರೆಯದಿರಿ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.